ಹಾಯ್ ಹಲೋ ನಮಸ್ಕಾರ. ಇವತ್ತು ಬಾರ್ಲಿ ಮಿಲ್ಲೆಟ್ನ ಯೂಸ್ ಮಾಡಿಕೊಂಡು ಒಂದು ಉಂಡೆನ ಮಾಡೋಣ. ಅದಕ್ಕೆ ಒಂದು ಪ್ಯಾನ್ನಲ್ಲಿ ಒಂದು ಅರ್ಧ ಕಪ್ನಷ್ಟು ಬಾರ್ಲಿನ ಹಾಕಿ ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಇದು ಒಂದು 2 ನಿಮಿಷ ಹಿಡಿಯುತ್ತೆ. ಇದಾದಮೇಲೆ ಅದನ್ನೊಂದು ಬೌಲಿಗೆ ತಕ್ಕೊಂಬಿಟ್ಟು ಮತ್ತೆ ಅದೇ ಪ್ಯಾನ್ನಲ್ಲಿ 1 ಕಪ್ನಷ್ಟು ಕಡಲೆಕಾಯಿ ಅಥವಾ ಶೇಂಗಾ ಬೀಜನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು 5-6 ನಿಮಿಷ ಚೆನ್ನಾಗಿ ಹುರ್ಕೊಂಡು ತಕ್ಕೊಳ್ಳಿ. ಮತ್ತು ಈಗ ಒಂದು 1/4 ಕಪ್ನಷ್ಟು ಬಾದಾಮಿ, ಇದೊಂದು ಸ್ವಲ್ಪ ಬಿಸಿ ಆದರೆ ಸಾಕು. ನೀವು ಡ್ರೈ ಫ್ರೂಟ್ಸ್ನ ಯಾವ ಕ್ವಾಂಟಿಟಿಯಲ್ಲಿ ಬೇಕಾದರೂ ತೊಗೋಬೋದು, ಆದರೆ ಶೇಂಗಾ ಬೀಜನ ಮಾತ್ರ ನೀವು ಬಾರ್ಲಿ ಎಷ್ಟು ತೊಗೊಂಡಿರ್ತೀರೋ ಅದರ ಡಬಲ್ ಕ್ವಾಂಟಿಟಿಯಲ್ಲಿ ತೊಗೋಬೇಕಾಗತ್ತೆ. ಈಗ ಒಂದು 1/4 ಕಪ್ನಷ್ಟು ಗೋಡಂಬಿ ಹಾಕ್ತಾಯಿದ್ದೀನಿ. ನೀವು ಕುಂಬಳಕಾಯಿ ಬೀಜ ಇಲ್ಲಾಂದರೆ ಮಖಾನ, ಪಿಸ್ತಾ ಏನು ಬೇಕಾದರೂ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡ್ಕೋಬೋದು. ಈಗ ಗೋಡಂಬಿನ ಒಂದು ಬೌಲಿಗೆ ತಕ್ಕೊಂಬಿಟ್ಟು ಈಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು 1 ಟೇಬಲ್ ಸ್ಪೂನಷ್ಟು ಗಸಗಸೆನ ಹುರ್ಕೊಳ್ಳಿ. ಇದು ಪ್ಯಾನ್ ಬಿಸಿಗೆ ಚಟ ಚಟ ಅನ್ನೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಈಗ ಇದಾಗಿದೆ. ಇದನ್ನೊಂದು ಬೌಲಿಗೆ ತಕ್ಕೊಂಬಿಟ್ಟು ಈಗ ಹುರಿದಿರೋ ಶೇಂಗಾ ಬೀಜನ ಕೈಯಲ್ಲಿ ಸ್ವಲ್ಪ ಹಿಂಗೆ ಸ್ಕ್ವೀಸ್ ಮಾಡ್ಕೊಂಬಿಟ್ಟು ಮೇಲಿರೋ ಸಿಪ್ಪೆನೆಲ್ಲ ತಕ್ಕೊಳ್ಳಿ. ತುಂಬ ತಕ್ಕೋಬೇಕಂತೇನಿಲ್ಲ, ಸ್ವಲ್ಪ ತೆಗೆದ್ರೆ ಸಾಕು. ಈಗ ಒಂದು ಮಿಕ್ಸರ್ ಜಾರ್ನಲ್ಲಿ ಹುರಿದಿಟ್ಟಿರೋ ಬಾರ್ಲಿನ ಹಾಕ್ಕೊಂಡು ಒಂದು ಫೈನ್ ಪೌಡರ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫೈನಾಗಿರಬೇಕು ಪೌಡರು. ಇದನ್ನೊಂದು ಬೌಲಿಗೆ ತಕ್ಕೊಂಬಿಟ್ಟು ಮತ್ತು ನಾವು ಹುರಿದಿಟ್ಟಿರೋ ಶೇಂಗಾ ಬೀಜನ ಹಾಕ್ಕೊಂಡು ಇದನ್ನು ಫೈನ್ ಪೌಡ್ರ್ ಮಾಡಿಕೊಂಡು ಬೌಲಿಗೆ ಹಾಕ್ಕೊಳ್ಳಿ. ಈಗ ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಳಿ. ಬಾದಾಮಿ, ಗೋಡಂಬಿ, ಗಸಗಸೆ, ಒಂದೆರಡು ಏಲಕ್ಕಿ, ಒಂದು 1/4 ಕಪ್ನಷ್ಟು ನಾನಿಲ್ಲಿ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಇವು ನನ್ನ ಹತ್ರ ಹುರಿದಿರೋದೇ ಇತ್ತು, ಅದಕ್ಕೆ ನಾನು ಹುರ್ಕೊಂಡಿಲ್ಲ. ನಿಮ್ಮ ಹತ್ರ ಇಲ್ಲ ಅಂದರೆ ಒಂದು ಸ್ವಲ್ಪ ಹುರ್ಕೊಂಬಿಟ್ಟು ಹಾಕ್ಕೊಳ್ಳಿ. ಈಗ ಮಿಕ್ಸರ್ ಜಾರಲ್ಲಿ 1 ಕಪ್ನಷ್ಟು ಬೆಲ್ಲನ ಹಾಕ್ಕೊಂಡು ನಾವು ಮಾಡಿಟ್ಕೊಂಡಿರ್ತೀವಲ್ಲ ಪೌಡರು, ಅದನ್ನೊಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳಿ. ಇದರಿಂದ ಬೆಲ್ಲ ಅಂಟಂಟಾಗೋಲ್ಲ. ಈಗ ಮಾಡಿಟ್ಕೊಂಡಿರೋ ಪುಡಿಗೆ ಒಂದು 4-5 ಸ್ಪೂನ್ನಷ್ಟು ಕರಗಿಸಿರೋ ತುಪ್ಪನ ಹಾಕ್ಕೊಳ್ಳಿ. ಒಂದು ಅರ್ಧ ಕಪ್ ಬಾರ್ಲಿಗೆ ನಂಗೆ ಇಲ್ಲೊಂದು 5 ಟೇಬಲ್ ಸ್ಪೂನಷ್ಟು ತುಪ್ಪ ಹಿಡಿತು. ಫಸ್ಟ್ ಇದನ್ನು ನೀಟಾಗಿ ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ತುಪ್ಪ ಎಲ್ಲ ಬಿಸಿ ಇರುತ್ತೆ ಅದಕ್ಕೆ. ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಿಂದ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಮಿಶ್ರಣನ ಕೈಯಲ್ಲಿ ತಗೊಂಡು ಚೆನ್ನಾಗಿ ಪ್ರೆಸ್ ಮಾಡ್ತಾ ಉಂಡೆ ಶೇಪ್ನ ಕೊಡಿ. ಇದೇ ರೀತಿ ಎಲ್ಲ ಉಂಡೆಗಳನ್ನ ಕಟ್ಕೊಳ್ಳಿ. ಈ ಉಂಡೆಗಳನ್ನ ನೀವು ಮಾಡಿಟ್ಕೊಂಡು ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಕೋಬೋದು. ಈ ರೆಸಿಪಿನ ಇಷ್ಟ ಆದರೆ ಟ್ರೈ ಮಾಡಿ. Thank you.